Hi hello welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಹೈಪ್ ಬಟನನ್ನು ಪ್ರೆಸ್ ಮಾಡದೆ ಹೋಗಬೇಡಿ. ಮೊನ್ ನಿನ್ನೆ ವಿಡಿಯೋಗೆ ತುಂಬ ಜನ ಹೈಪ್ ಮಾಡಿದ್ದೀರಾ. Thanks thank you thank you thank you very much. Hype ಮಾಡಿರೋದ್ರಿಂದ ಈ ಒಂದು ಗಾರ್ಡನಿಂಗ್ ರಿಲೇಟೆಡ್ ವಿಡಿಯೋಸ್ ತುಂಬ ಜನರಿಗೆ ಯೂಟ್ಯೂಬ್ನವರು ಸಜೆಸ್ಟ್ ಮಾಡ್ತಾರೆ. ಇದರಿಂದ ಗಾರ್ಡನಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ತಲುಪುತ್ತೆ. ಸೊ ದಯವಿಟ್ಟು ಹೈಪ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಸುಲೇಖಾ ದೇವಿ, ರೇಣು ರಾಜಿ, ಓಕೆ ಬೂಮರ್, ಇನ್ನೂ ಹಲವಾರು ಜನ ತುಂಬ ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಟಿಪ್ಸ್ ಕೊಡ್ತಾ ಇದ್ದೀರಾ, thanks you, ಒಳ್ಳೆಯ ಮಾಹಿತಿ ಅಂತ ಎಲ್ಲ ತುಂಬ ಜನ ಮೋಟಿವೇಟ್ ಮಾಡ್ತಾ ಇದ್ದೀರಾ. ಇದು ಎಲ್ಲ ಕಮೆಂಟ್ಸ್ಗಳಿಗೆ ನಿಮ್ಮೆಲ್ಲರ ಪ್ರೀತಿಗೆ ದುಮ್ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನು ಟಿಪ್ಸ್ ಅಂತಂದರೆ, ನನಗನ್ಸುತ್ತೆ ಆಲ್ಮೋಸ್ಟ್ ಈ ಎಲ್ಲ ಟಿಪ್ಸ್ ನಿಮಗೆಲ್ಲ ಗೊತ್ತಿರ್ಬೋದು ಅಂತ. ಆದರೂ ಕೂಡ ತುಂಬ ಜನರ ಕಮೆಂಟ್ಸ್ ಹಾಗೂ ರಿಕ್ವೆಸ್ಟ್ ಮೇರೆಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಲಾಸ್ಟಲ್ಲಿ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಇವಳು ಡೈಲಿ ಫರ್ಟಿಲೈಸರ್ ತಿಳಿಸ್ತಾಳಲ್ಲ ಅಂತ ನೀವೆಲ್ಲ ಯೋಚನೆ ಮಾಡ್ಬೋದು. ಗಿಡಗಳಿಗೆ ಫೀಡಿಂಗ್ ತುಂಬ ಮುಖ್ಯ. ಗಿಡಗಳಿಗೆ ನಾವು ಫೀಡ್ ಮಾಡದೆ ಹೋದರೆ ಈ ರೀತಿ ಚಿಕ್ಕ ಕಟಿಂಗ್ನಲ್ಲಿ ಹೂಗಳು ಬರಲ್ಲ, ಗ್ರೋತ್ ಆಗಲ್ಲ. ಸೊ ಮೊದಲನೇ ಪಾಯಿಂಟ್ ಬಂದು ಏನು ಅಂತಂದರೆ, ನೀವೆಲ್ಲ ಹೇಳ್ತಾ ಇದ್ದೀರಾ ಎಲ್ಲ ಫರ್ಟಿಲೈಸರ್ ಹಾಕ್ತೀವಿ, ಆದರೆ ಗಿಡದಲ್ಲಿ ಗ್ರೋತ್ ಆಗಲ್ಲ, ಹೂಗಳು ಬರಲ್ಲ. ಹಾಗಿದ್ರೆ ನನ್ನ ಗಿಡದಲ್ಲಿ ಹೇಗೆ ಬರುತ್ತೆ ನೋಡಿ, ಹೂಗಳು ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಕಲರ್ ಇದೆ. ಚಿಕ್ಕ ಗಿಡ, ದೊಡ್ಡ ಗಿಡ ಏನಲ್ಲ, ಹತ್ತು ಇಂಚಿನ ಹನ್ನೆರಡು ಇಂಚಿನ ಪಾಟಲ್ಲಿ ನೆಟ್ಟಿರುವಂಥ ಗಿಡಗಳು. ನಾವು ನರ್ಸರಿಯಿಂದ ತರ್ತೀವಲ್ಲ, ಆ ಗಿಡದ ಮಣ್ಣು ಹೇಗಿದೆ ಅನ್ನೋದು ನಮಗೆ ಗೊತ್ತಿರಬೇಕು. ಕಾಂಪ್ಯಾಕ್ಟ್ ಆಗಿದ್ದರೆ ಆ ಮಣ್ಣನ್ನು ಒಂದು ಅರವತ್ತು ಪ್ರತಿಶತ ತೆಗಿಬೇಕು ಅಂತ ನಾನು ಹಲವಾರು ರೀಪಾಟಿಂಗ್ ಮಾಡಬೇಕಾದ್ರೆ ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಮಣ್ಣನ್ನು ಅವರು ಪುಣೆ ವೆರೈಟಿ ಕೆಂಪು ಸಾಯಿಲ್ ಆಗಿರ್ಬೋದು, ಕಪ್ಪು ಕ್ಲೇಯಿ ಸಾಯಿಲಲ್ಲಿ ನೆಟ್ಟಿರ್ತಾರೆ. ನೀವು ಅದನ್ನು ಹಾಗೆ ತಂದು ರೀಪಾಟ್ ಮಾಡಿಬಿಟ್ರೆ ಆ ಗಿಡದ ಬೇರುಗಳು ಚೆನ್ನಾಗಿ ಆಳವಾಗಿ ಇಳ್ಕೊಳ್ಳಲ್ಲ. ಆವಾಗ ನೀವು ಹಾಕಿರುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡಲ್ಲ. ಸೊ ನೀವೇನು ಮಾಡಬೇಕು, ವೆಲ್ಡ್ರಿನ್ ಸಾಯಿಲನ್ನು ಮಿಕ್ಸ್ ಮಾಡಿಬಿಟ್ಟು ಗಿಡಗಳನ್ನು ನೆಟ್ಕೊಳ್ಬೇಕು. ಆವಾಗ ನೀವು ಹಾಕುವಂಥ ಫರ್ಟಿಲೈಸರ್ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದು ಅವರು ಅತಿಯಾದಂತಹ ಕೆಮಿಕಲ್ ಫರ್ಟಿಲೈಸರನ್ನು ಹಾಕಿರ್ತಾರೆ. ಇದರಿಂದ ಆ ನರ್ಸರಿಯಿಂದ ತರಬೇಕಾದ್ರೆ ಹೂಗಳು ಬಂದಿರುತ್ತೆ, ಮನೆಗೆ ತಂದ ನಂತರ ಹೂಗಳು ಬರಲ್ಲ. ಯಾಕಂತಂದರೆ ಡಿ ಎ ಪಿ, ಅಮೋನ್, ಯೂರಿಯಾ ಅದು ಇದು ಹಾಕಿ ಮಣ್ಣು ಏನಾಗಿರುತ್ತೆ ಅಂತಂದರೆ ಆಲ್ಕಲೈನ್ ಆಗಿರುತ್ತೆ, ಅಮ್ ಕ್ಷಾರೀಯ ಆಗಿರುತ್ತೆ. ಇದರಿಂದ ನಾವು ಮನೆಗೆ ತಂದ ತಕ್ಷಣ ಒಂದೆರಡು ದಿನ ಹೂಗಳು ಬರುತ್ತೆ, ಆ ನಂತರ ಮತ್ತೆ ಹೂಗಳು ಬರಲ್ಲ. ನೋಡಿ ಈ ಗಿಡದಲ್ಲಿ ಎಷ್ಟು ಮೊಗ್ಗುಗಳಿದೆ. ಚಿಕ್ಕ ಗಿಡ, ಆರು ಇಂಚಿನ ಪಾಟಲ್ಲಿ ನೆಟ್ಟಿರುವಂಥ ಗಿಡ, ಇದು ಕೂಡ ನರ್ಸರಿಯಿಂದ ತಂದಿರುವಂಥ ಗಿಡನೇ. ನೋಡಿ ಎಷ್ಟು ಹೆಲ್ದಿಯಾಗಿದೆ, ಬರುವಂಥ ಕಾಂಡದಿಂದ ಮೊಗ್ಗುಗಳು ಬರ್ತಾ ಇದೆ. ಸೊ ನಾವು ಮನೆಗೆ ತಂದ ನಂತರ ಆ ಮಣ್ಣನ್ನು ರಿಮೂವ್ ಮಾಡಿದ ನಂತರ ಸಾಧ್ಯವಾದಷ್ಟು ಆಮ್ಲೀಯತೆಯನ್ನು ಉಂಟು ಮಾಡುವಂಥ ಫರ್ಟಿಲೈಸರನ್ನು ಕೊಡಬೇಕು. ಇದ್ರ ಬಗ್ಗೆ ಮತ್ತೆ ಮುಂದೆ ಹೇಳ್ತೀನಿ. ಇವತ್ತಿನ ಫರ್ಟಿಲೈಸರ್ ಬಂದು ನೋಡೋಣ. ನಾನಿಲ್ಲಿ ಸಾಸಿವೆ ಹಿಂಡಿಯನ್ನು ತಗೊಳ್ತಾ ಇದ್ದೀನಿ. ಈ ಸಾಸಿವೆ ಹಿಂಡಿ ಚಳಿಗಾಲದಲ್ಲಿ ನೀವು ಕೊಡಲೇಬೇಕಾಗಿರುವಂಥ ಫರ್ಟಿಲೈಸರ್, ತುಂಬಾ ಹೀಟ್ ಇರುವಂಥ ಉಷ್ಣಾಂಶವನ್ನು ಹೊಂದಿರುವಂಥ ಫರ್ಟಿಲೈಸರ್. ಈ ರೀತಿ ಚಕ್ಕೆ ಫಾರ್ಮ್ನಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಪೌಡರ್ ರೀತಿಯಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಆಫ್ಲೈನ್ ಎಲ್ಲ ಕಡೆಯೂ ಸಿಗುತ್ತೆ. ನಿಮಗೆ ಈ ಸೀಡ್ ಶಾಪಲ್ಲಿ ಆಮೇಲೆ ಫರ್ಟಿಲೈಸರ್ ಶಾಪಲ್ಲಿ ನೀವು ಕೇಳಿದ್ರೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಕೆ ಜಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಇದನ್ನು ನೀವೇನು ಮಾಡಬೇಕು, ಚಳಿಗಾಲದಲ್ಲಿ ತುಂಬಾ ಕೇರ್ಫುಲ್ಲಾಗಿ ತುಂಬಾ ಒಳ್ಳೆಯ ಒಂದು ಡೈಲ್ಯೂಷನ್ನಲ್ಲಿ ಯೂಸ್ ಮಾಡಬೇಕು. ಯಾವುದೋ ಒಂದು ಚಕ್ಕೆ ತಂದೆ ನೆನೆ ಹಾಕದೆ ಎಷ್ಟು ಬೇಕೋ ಅಷ್ಟು ಡೈಲ್ಯೂಟ್ ಮಾಡಿ ಹಾಕದೆ ಈ ರೀತಿ ನಡೆಯಲ್ಲ. ಯಾಕಂತಂದರೆ ಈ ಗಿಡ ಗಿಡಗಳಿಗೆ ಈ ಒಂದು ಫರ್ಟಿಲೈಸರ್ ನಾವು ಅತಿಯಾಗಿ ಹಾಕಿದ್ರೆ, ಚೆನ್ನಾಗಿ ಡೈಲ್ಯೂಟ್ ಮಾಡದೆ ಹಾಕದೆ ಏನಾಗುತ್ತೆ ಅಂದರೆ ಗಿಡಗಳು ಸತ್ತೋಗುತ್ತೆ, ಫಂಗಸ್ ಬರುತ್ತೆ, ಎಲೆಗಳೆಲ್ಲ ಕಂಪ್ಲೀಟಾಗಿ ಹಳದಿಯಾಗಿ ಉದುರೋಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಲೀಟರ್ ನೀರಲ್ಲಿ ಒಂದು ಎರಡು ವಸ್ತುಗಳನ್ನು ಹಾಕ್ತಾಯಿದ್ದೀನಿ. ಮೊದಲನೇದು ಬಂದು ಈ ಸಾಸಿವೆ ಹಿಂಡಿ. ನೋಡಿ, ಒಂದು ಡಬ್ಬ ತೊಗೊಳ್ಳಿ ಅಥವಾ ಒಂದು ಬಕೆಟ್ ತೊಗೊಳ್ಳಿ, ಏನಾದರೂ ತೊಗೊಳ್ಳಿ, ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆಯಲ್ಲಿ ನೀವು ಮಾಡ್ಕೊಳ್ಬೋದು. ಒಂದು ಎರಡೇ ಗಿಡ ಇದೆಯಾ, ಒಂದು ಗ್ಲಾಸಲ್ಲೂ ನೀವು ಮಾಡ್ಕೊಳ್ಬೋದು. ಒಂದು ಐವತ್ತು ಗಿಡ ಇದೆಯಾ, ಒಂದು ಬಕೆಟಲ್ಲೂ ಮಾಡ್ಕೊಳ್ಬೋದು. ಒಂದು ಇಪ್ಪತ್ತರಿಂದ ಮೂವತ್ತು ಗಿಡ ಇದೆಯಾ, ಈ ರೀತಿ ಒಂದು ಲೀಟರ್ ನೀರಿನಲ್ಲಿ ನೀವು ಮಾಡ್ಬೋದು. ಒಂದು ಐವತ್ತು ಗ್ರಾಮ್ನಷ್ಟು ನಾನಿಲ್ಲಿ ಸಾಸಿವೆ ಹಿಂಡಿಯನ್ನು ತೊಗೊಳ್ತಾ ಇದ್ದೀನಿ. ಈ ಸಾಸಿವೆ ಹಿಂಡಿ ನನ್ನ ಹತ್ರ ಚಕ್ಕೆ ಫಾರ್ಮ್ನಲ್ಲಿರೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು ಇದು ಕಂಪ್ಲೀಟಾಗಿ ಡಿಸಾಲ್ವ್ ಆಗೋದಕ್ಕೆ. ಜಾಸ್ತಿ ಜಾಸ್ತಿ ನೀವು ಯೂಸ್ ಮಾಡಬೇಡಿ. ನೀವು ಮೊದಲನೇ ಸಾರಿ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಕೇವಲ ಒಂದು ಗಿಡಕ್ಕೆ ಯೂಸ್ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಹೇಗೆ ಸಿಗುತ್ತೋ ಆ ನಂತರ ನೀವೇನು ಮಾಡ್ಬೋದು, ಇದನ್ನು ಮತ್ತೆ ರಿಪೀಟಾಗಿ ಬೇರೆ ಗಿಡಗಳಿಗೆ ಹಾಕ್ಬೋದು. ಯಾವುದೇ ಒಂದು ವಿಡಿಯೋ ನೋಡಿದ್ರೂ ಕೂಡ ಇಮಿಡಿಯೇಟಾಗಿ ಎಲ್ಲ ಗಿಡಗಳಲ್ಲೂ ಯೂಸ್ ಮಾಡಬೇಡಿ. ಒಂದು ಗಿಡಕ್ಕೆ ಯೂಸ್ ಮಾಡಿ ಅದರಿಂದ ರಿಸಲ್ಟ್ ಹೇಗೆ ಬರುತ್ತೋ ನೋಡಿ ನೀವೇನು ಮಾಡಿ ಬೇರೆ ಗಿಡಗಳಿಗೆ ಯೂಸ್ ಮಾಡಿ. ನಿಮಗೆ ಸರಿ ಅನಿಸ್ಲಿಲ್ವಾ ಮತ್ತೊಂದು ಫರ್ಟಿಲೈಸರ್ ಅಥವಾ ನಿಮ್ಗೆ ಯಾವ್ದು ಸರಿ ಅನಿಸುತ್ತೋ ಆ ರೀತಿ ನೀವೇನು ಮಾಡ್ಬೋದು, ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಇಲ್ಲಿ ಬೆಲ್ಲ. ಬೆಲ್ಲವನ್ನು ನಾನು ಯಾಕೆ ಪ್ರತಿ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ ಅದಂದರೆ, ಇದು ಮಣ್ಣನ್ನು ತುಂಬಾ ಹಗುರವಾಗಿಸುತ್ತೆ. ನೀವು ನರ್ಸರಿಯಿಂದ ತಂದಿರುವಂಥ ಗಿಡಗಳು ಏನು ಮಣ್ಣು ಕಾಂಪ್ಯಾಕ್ಟ್ ಆಗಿರುತ್ತೋ ಗಟ್ಟಿಯಾಗಿರುತ್ತೋ ಆ ಮಣ್ಣಿನಲ್ಲಿ ನೀವು ಬೆಲ್ಲವನ್ನು ಬೆರೆಸಿರುವಂಥ ಫರ್ಟಿಲೈಸರನ್ನು ಕೊಡೋದ್ರಿಂದ ಆ ಮಣ್ಣು ಸಾಫ್ಟ್ ಆಗುತ್ತೆ, ಫಲ ಫಲವತ್ತತೆಯನ್ನು ಮರಳಿ ಪಡ್ಕೊಳ್ಳುತ್ತೆ. ಅದರಲ್ಲಿ ಮೈಕ್ರೋಬ್ಸ್ ಅಂತಂದರೆ ಸೂಕ್ಷ್ಮ ಜೀವಿಗಳ ಉತ್ಪಾದನೆ ಹೆಚ್ಚಾಗುತ್ತೆ. ಇದರಿಂದ ಗಿಡದಲ್ಲಿ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಬೇರುಗಳು ಆಳವಾಗಿ ಬೆಳೆಯುತ್ತೆ. ಜೊತೆಗೆ ಇದರಲ್ಲಿ ಐರನ್, ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಕೂಡ ಇದೆ, ಜಿಂಕ್ ಇದೆ. ಕಬ್ಬಿಣಾಂಶ ಹೇರಳವಾಗಿರೋದ್ರಿಂದ ಗಿಡದ ಎಲೆಗಳು ಹಾಗೂ ಬ್ರಾಂಚಸ್ ಏನಾಗುತ್ತೆ, ಹೆಲ್ದಿಯಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ಚಕ್ಕೆಯನ್ನು ಸಾಸಿವೆ ಹಿಂಡಿಯನ್ನು ಹಾಕಿದ್ದೀನಿ. ಒಂದು ಚಮಚದಷ್ಟು ಬೆಲ್ಲ ಹಾಕಿ ಈ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಐದರಿಂದ ಆರು ದಿನ ಬಿಡಿ. ಡೈಲಿ ಏನು ಮಾಡಿ, ಒಂದು ಡೈಲಿ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮುಚ್ಚಳವನ್ನು ಸ್ವಲ್ಪ ಲೂಸ್ ಮಾಡಿ, ಇಲ್ಲ ಅಂತಂದರೆ ಹೋಲಿರುವಂಥ ಡಬ್ಬದಲ್ಲಿ ಹಾಕಿದ್ರು ಕೂಡ ಅದರಲ್ಲಿ ಗಾಳಿ ಆಡುತ್ತೆ. ಆದರೆ ಕಂಪ್ಲೀಟಾಗಿ ಐದು ದಿನದವರೆಗೆ ಮುಚ್ಚಿಡಬೇಡಿ. ಆಮೇಲೆ ಒಂದು ಕೋಲ್ನಿಂದ ಅಥವಾ ಒಂದು ಚಮಚದಿಂದ ಮಿಕ್ಸ್ ಮಾಡಿ. ಇದರಿಂದ ಆ ಬೆಲ್ಲ ಮತ್ತು ಸಾಸಿವೆ ಹಿಂಡಿ ತಮ್ಮ ಕೆಲಸವನ್ನು ಚೆನ್ನಾಗಿ ಮಾಡುತ್ತೆ. ಐದು ದಿನ ಆದ ನಂತರ ನೋಡಿ, ಈ ರೀತಿ ಎಲ್ಲ ಸಾಸಿವೆ ಹಿಂಡಿ ಮತ್ತು ಬೆಲ್ಲ ಕಂಪ್ಲೀಟಾಗಿ ಡಿಸಾಲ್ವ್ ಆಗಿ ಕೆಳಗಡೆ ಬಂದು ಕೂತ್ಕೊಂಡಿರುತ್ತೆ. ಈ ಮೇಲ್ಗಡೆ ಏನಾಗಿರುತ್ತೆ, ಅದರಲ್ಲಿರುವಂಥ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ನ ಅಂಶಗಳು ಬೆಲ್ಲದ ಬೆಲ್ಲದಲ್ಲಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಆ ನೀರಿನಲ್ಲಿ ಡೈಲ್ಯೂಟ್ ಆಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಸಿವೆ ಹಿಂಡಿಯಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಎಷ್ಟು ಅಂಶದಲ್ಲಿ ಯಾವ ಒಂದು ಎನ್ ಪಿ ಕೆ ಅಂಶ ಇದೆ ಅನ್ನೋದನ್ನು. ಇದನ್ನು ನೀವು ಜರಡಿ ಹಿಡ್ಕೊಳ್ಬೇಕು, ಇದು ಮುಖ್ಯವಾದಂಥ ಅಂಶ. ತುಂಬ ಜನ ಹಲವಾರು ವಿಡಿಯೋಗಳನ್ನು ನೋಡಿರ್ಬೋದು, ಡೈರೆಕ್ಟಾಗಿ ಜರಡಿ ಹಿಡಿದೇ ಸಾಸಿವೆ ಹಿಂಡಿಯನ್ನು ಕೊಡೋದನ್ನು ತೋರಿಸಿರ್ಬೋದು. ಆದರೆ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ಜರಡಿ ಹಿಡ್ಕೊಂಡ್ರೆ ತುಂಬಾ ಬೆಸ್ಟ್. ಯಾಕಂತಂದರೆ ಈ ಒಂದು ಸಾಸಿವೆ ಹಿಂಡಿಯ ಈ ಒಂದು ಏನು ವೇಸ್ಟ್ ಪಾರ್ಟ್ ಅಂತಂದರೆ ವೇಸ್ಟ್ ಅಂತಲ್ಲ, ನೀವು ಮತ್ತೆ ಅದನ್ನು ನೆನೆಸ್ಕೊಳ್ಬೋದು. ಆದರೆ ಗಿಡದಲ್ಲಿ ಈ ಒಂದು ಪಾರ್ಟಿಕಲನ್ನು ಹಾಕೋದ್ರಿಂದ ತುಂಬ ಬೇಗ ಫಂಗಸ್ ಬಂದುಬಿಡುತ್ತೆ. ಸೊ ಹಾಗಾಗಿ ಜರಡಿ ಹಿಡ್ಕೊಳ್ಳಿ. ನೀವು ಮತ್ತೇನು ಮಾಡ್ಬೋದು, ಅದನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಮತ್ತೆ ಒಂದು ನಾಲ್ಕು ದಿನ ಎಂಟು ದಿನ ಬಿಟ್ಟು ಮತ್ತೆ ಅದನ್ನು ನೀವೇನು ಮಾಡ್ಬೋದು, ಗಿಡಗಳಲ್ಲಿ ಡೈಲ್ಯೂಟ್ ಮಾಡಿ ಬಳಸ್ಬೋದು. ಸೊ ನಾನಿಲ್ಲಿ ಒಂದು ಲೀಟರ್ ನೀರಿಗೆ ಒಂದು ಹತ್ತು ಲೀಟರ್ನಷ್ಟು ನಾರ್ಮಲ್ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡೈಲ್ಯೂಟ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಅದು ಎಷ್ಟು ಲೈಟ್ ಕಲರಲ್ಲಿ ಫರ್ಟಿಲೈಸರ್ ರೆಡಿ ಆಗುತ್ತೋ ಅಷ್ಟು ಒಳ್ಳೆಯದು. ಆಮೇಲೆ ಇದನ್ನು ನಾವು ಡೈಲ್ಯೂಟ್ ಮಾಡಿದ ನಂತರ ಗಿಡಗಳ ಮಣ್ಣು ಏನಾಗಿರಬೇಕು, ಕಂಪ್ಲೀಟಾಗಿ ಒಣಗಿರಬೇಕು. ಆಮೇಲೆ ನೋಡಿ, ಇದನ್ನು ಮಿಕ್ಸ್ ಮಾಡಿ ಇದರಲ್ಲಿ ಒಂದು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಫಂಗಿಸೈಡ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಗಿಡಗಳು ತುಂಬಾ ವೀಕ್ ಆಗಿದ್ದರೆ ಅಥವಾ ಈ ಗಿಡ ಗಿಡಗಳಲ್ಲಿ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಆಲ್ರೆಡಿ ಇದ್ದರೆ ತುಂಬ ಬೇಗ ಇದರಿಂದ ಕೂಡ ಫಂಗಸ್ ಬರುತ್ತೆ. ಆ ನಂತರ ಇದನ್ನು ಫಂಗಿಸೈಡ್ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಅರ್ಶಿನ ಪುಡಿಯನ್ನು ಕೂಡ ಇಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಆದರೆ ಗಿಡಗಳಿಗೆ ಈ ಸಾಸಿವೆ ಹಿಂಡಿಯ ಉಪಯೋಗ ತುಂಬಾ ಇದೆ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಇದನ್ನು ಪ್ರತಿಯೊಂದು ಬೇಸಿಗೆಯಲ್ಲೂ ಕೂಡ ಯೂಸ್ ಮಾಡ್ತೀನಿ, ಚಳಿಗಾಲದಲ್ಲಿ ಯೂಸ್ ಮಾಡ್ತೀನಿ. ಆದರೆ ಮಳೆಗಾಲದಲ್ಲಿ ಯೂಸ್ ಮಾಡಲ್ಲ, ಯಾಕಂತಂದರೆ ಆವಾಗ ತುಂಬ ಬೇಗ ಗಿಡಗಳು ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಒಂದು ಅರ್ಧ ಲೀಟರ್ ಎರಡುನೂರಿಂದ ಮುನ್ನೂರು ಎಮ್ ಎಲ್ ಅಥವಾ ಗಿಡದ ಸೈಜ್ ದೊಡ್ಡದಾಗಿದೆ ಅಂತಂದರೆ ಒಂದು ಅರ್ಧ ಲೀಟರ್ ಸಾಕು. ಒಂದೊಂದು ಲೀಟರ್ ಹಾಕೋಕೆ ಹೋಗಬೇಡಿ. ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ಸಡಿಲ ಮಾಡ್ಕೊಳ್ಳಿ. ಆದರೆ ಈ ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ಒಂದು ಐದು ದಿನದವರೆಗೆ ಯಾವುದೇ ಫರ್ಟಿಲೈಸರ್ ಯೂಸ್ ಮಾಡಿರಬಾರ್ದು. ಈ ಫರ್ಟಿಲೈಸರ್ ಕೊಟ್ಟ ನಂತರ ಒಂದು ಎಂಟು ಹತ್ತು ದಿನದವರೆಗೆ ಯಾವುದೇ ರೀತಿಯ ಫರ್ಟಿಲೈಸರ್ ಆ ಗಿಡಕ್ಕೆ ಹಾಕಬೇಡಿ. ನೋಡಿ, ಈ ರೀತಿ ಮಣ್ಣು ಹಸಿಯಾಗಿದ್ದರೆ ಆ ಗಿಡಕ್ಕೆ ಈ ಒಂದು ಸಾಸಿವೆ ಹಿಂಡಿಯನ್ನು ಕೊಡಲೇಬೇಡಿ. ಯಾಕಂತಂದರೆ ಮಣ್ಣು ಏನಾಗುತ್ತೆ ಅಂತಂದರೆ ತುಂಬ ಫಂಗಸ್ಗೊಳಗಾಗುತ್ತೆ, ಬೇರುಗಳು ಕೂಡ ಚೆನ್ನಾಗಿ ಇದನ್ನು ಹೀರ್ಕೊಳ್ಳಲ್ಲ, ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ, ಅದರ ಕೆಲಸ ಕೂಡ ಸರಿಯಾಗಲ್ಲ. ಹಾಗಾಗಿ ಸೊ ಮಣ್ಣು ಏನಾಗಿರಬೇಕು, ಈ ರೀತಿ ಒಣಗಿರಬೇಕು. ಆವಾಗ ಮಾತ್ರ ಇದನ್ನು ನೀವು ಕೊಡಲೇಬೇಕು. ಆನಂತರ ತುಂಬ ಬಿಸಿಲಿರುವಾಗ ಕೊಡಬೇಡಿ. ನೋಡಿ, ನಾನು ಈ ವರ್ಷದಿಂದ ಸ್ಟ್ರಾಬೆರಿ ಬೆಳೆಯೋದಕ್ಕೆ ಶುರು ಮಾಡಿದ್ದೀನಿ. ಆಲ್ರೆಡಿ ನನ್ನ ಗಿಡದಲ್ಲಿ ಎರಡು ತುಂಬ ಸುಂದರವಾಗಿರುವಂಥ, ತುಂಬ ರಸವನ್ನು ಹೊಂದಿರುವಂಥ ಸ್ಟ್ರಾಬೆರಿ ಕೂಡ ಬಂದಿದೆ. ಇದ್ರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಆಮೇಲೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಮಣ್ಣು ಕಾಂಪ್ಯಾಕ್ಟ್ ಆಗಿದ್ದರೆ ಅಥವಾ ಮಣ್ಣು ಆಲ್ಕಲೈನ್ ಆಗಿದ್ದರೆ ನೀವೇನು ಮಾಡಬೇಕು, ಕಾಫಿ ಪೌಡ್ರ್, ಟೀ ಪೌಡ್ರನ್ನು ಮೇಲಿನ ಮೇಲೆ ಯೂಸ್ ಮಾಡಿ. ಇದರಿಂದ ಮಣ್ಣು ಏನಾಗುತ್ತೆ ಅಂತಂದರೆ ಆಮ್ಲೀಯ ಆಗುತ್ತೆ. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ಟಿಲ್ಲಿಂಗ್, ಮಣ್ಣನ್ನು ಮೇಲಿನ ಮೇಲೆ ಲೂಸ್ ಮಾಡ್ತಾಯಿರಿ. ಇದರಿಂದ ಕೂಡ ನಾವು ಮ ನರ್ಸರಿಯಿಂದ ತಂದಿರುವಂಥ ಮಣ್ಣೇನಾಗಿರುತ್ತೆ, ಗಟ್ಟಿಯಾಗಿರುತ್ತಲ್ಲ, ಅಲ್ಲಿ ಗಾಳಿ ಚೆನ್ನಾಗಿ ಆಡೋದ್ರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ನನ್ನ ಇಬ್ಬರು ಮಕ್ಕಳು ಸ್ಟ್ರಾಬೆರಿ ನೋಡಿ ಬಿಡಲೇ ಇಲ್ಲ, ಮಮ್ಮಿ ಇವತ್ತು ನಾವು ಕಟ್ ಮಾಡಿ ತಿಂದೇ ತಿಂತೀವಿ ಅಂತ ಹಣ್ಣನ್ನು ಕಟ್ ಮಾಡಿ ಏನು ಮಾಡಿದ್ರು, ಇಬ್ಬರು ಮಕ್ಕಳು ಇದನ್ನು ಈಕ್ವಲ್ ಆಗಿ ಶೇರ್ ಮಾಡಿ ತಿನ್ ತಿಂದುಬಿಟ್ರು. ಸೊ ಇದನ್ನು ಒಂದು ನಿಮಗೆಲ್ಲರಿಗೂ ತಿಳಿಸ್ಬೇಕು ಅಂತ ಒಂದು ಸಣ್ಣ ವಿಷಯ ಆದರೂ ಕೂಡ ನಾನು ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಆನಂತರ ನೆಕ್ಸ್ಟ್ ಬಂದು ನರ್ಸರಿಯಿಂದ ತರಬೇಕಾದ್ರೆ ಗಿಡಗಳನ್ನು ಸಾಧ್ಯವಾದಷ್ಟು ಆರೋಗ್ಯಕರವಾಗಿರುವಂಥ ಗಿಡಗಳನ್ನು ತೊಗೊಂಡು ಬನ್ನಿ. ಆಮೇಲೆ ಟೀ ಪೌಡ್ರ್, ಕಾಫಿ ಪೌಡ್ರ್ ಜೊತೆಗೆ ನೀವೇನು ಮಾಡ್ಬೋದು, ನಿಂಬೆಹಣ್ಣಿನ ರಸ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯ ಫರ್ಟಿಲೈಸರ್ ಬರುತ್ತೆ, ಅದನ್ನು ಕೂಡ ನೀವು ಮಣ್ಣಿನಲ್ಲಿ ಮೇಲಿನ ಮೇಲೆ ಪ್ರಯೋಗ ಮಾಡೋದ್ರಿಂದ ಮಣ್ಣೇನಾಗುತ್ತೆ, ಹೆಲ್ದಿ ಆಗುತ್ತೆ, ಹಾಗೂ ನಾವು ಹಾಕುವಂಥ ಫರ್ಟಿಲೈಸರನ್ನು ಗಿಡಗಳು ಚೆನ್ನಾಗಿ ಅಬ್ಸಾರ್ಬ್ ಕೂಡ ಮಾಡ್ಕೊಳ್ಳುತ್ತೆ. ಒಂದೇ ಗಿಡಕ್ಕೆ ಮೇಲಿನ ಮೇಲೆ ಹಲವಾರು ರೀತಿಯ ಫರ್ಟಿಲೈಸರ್ ಕೂಡ ಕೊಡಬೇಡಿ, ಇದರಿಂದ ಕೂಡ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ, ಹೂಗಳು ಕೂಡ ಬರಲ್ಲ. ಆ ಗಿಡ ನೀವು ಹಾಕಿರುವಂಥ ಫರ್ಟಿಲೈಸರ್ ಎಫೆಕ್ಟ್ ಆಗಬೇಕು, ಅದರಲ್ಲಿ ಮೊಗ್ಗುಗಳು ಬರಬೇಕು, ಅವು ಮೊಗ್ಗುಗಳು ಹೂವಾಗಿ ಅರಳಬೇಕು. ಆನಂತರ ನೀವೇನು ಮಾಡಿ ಮತ್ತೊಂದು ಫರ್ಟಿಲೈಸರನ್ನು ನಿಮ್ಮ ಗಿಡದ ಮೇಲೆ ಪ್ರಯೋಗ ಮಾಡಿ. ಇವಿಷ್ಟು ವಿಷಯಗಳು ಇವತ್ತಿನ ವಿಡಿಯೋನಲ್ಲಿ. ಸೊ ನಾನು ಹೇಳಿರುವಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.